ಸೋಷಿಯಲ್ ಮೀಡಿಯಾನೇ ಹಾಗೆ. ಇದನ್ನ ನಾವು ಒಳ್ಳೇದಕ್ಕೆ ಬಳಸಿಕೊಂಡ್ರೆ ನಮಗೆ ಒಳ್ಳೇದೇ ಆಗುತ್ತೆ, ಕೆಟ್ಟದ್ದಕ್ಕೆ ಬಳಸಿಕೊಂಡ್ರೆ ನಮಗೆ ಕೆಟ್ಟದ್ದೇ ಆಗುತ್ತೆ. ಅಸಲಿಗೆ ನಾವು ಈ ಮಾತನ್ನ ಹೇಳೋಕೆ ಕಾರಣ ಆಂಧ್ರದ famous YouTuber fun bucket Bhargav. Reels ಮಾಡ್ತಾ ಫೇಮಸ್ ಆಗಿದ್ದ ಭಾರ್ಗವ್ SSLC ಓದ್ತಿದ್ದ ಹುಡುಗಿಗೆ ಫಿದಾ ಆಗಿ ಲವ್ ಅಲ್ಲಿ ಬಿದ್ದಿದ್ದ. ಆದ್ರೆ ಭಾರ್ಗವ್ ತನ್ನ ಲವರ್ನ ನೆಗ್ಲೆಕ್ಟ್ ಮಾಡಿ ಬೇರೊಬ್ಬ ಯುವತಿ ಜೊತೆ ರೀಲ್ಸ್ ಮಾಡ್ತಾ ಹೆಸರು ಮಾಡಿದ್ದ. ಇದನ್ನ ನೋಡಿ ಕೆರಳಿದ SSLC lover ತನ್ನ ತಾಯಿ ಜೊತೆ ಪೊಲೀಸ್ ಸ್ಟೇಷನ್ ಮೆಟ್ಟಿಲೇರಿದ್ಲು. ಪೊಲೀಸರು ಭಾರ್ಗವ್ ಮೇಲೆ 376 ಹಾಗೂ 354 ಕೇಸ್ನ ದಾಖಲಿಸಿದ್ರು. ಅಷ್ಟೇ ಅಲ್ಲದೆ ಪೋಕ್ಸೋ ಕೇಸ್ ಕೂಡ ಫೈಲ್ ಮಾಡಿ ಇವನನ್ನ ಅರೆಸ್ಟ್ ಮಾಡಿದ್ರು. ಭಾರ್ಗವ್ ಕೆಲ ದಿನ ಜೈಲಿನಲ್ಲಿದ್ರು ಬೇಲ್ ಮೇಲೆ ಹೊರಗೆ ಬಂದಿದ್ದ. ಆದ್ರೆ ಕೇಸ್ನ ವಿಚಾರಣೆ ನಡೆಸಿದ ವಿಶಾಖ ಜಿಲ್ಲಾ ಪೋಕ್ಸೋ ಕೋರ್ಟ್ ಜನವರಿ 10ರಂದು ಭಾರ್ಗವ್ಗೆ 20 ವರ್ಷ ಜೈಲು ಶಿಕ್ಷೆ ವಿಧಿಸಿ ಸಂತ್ರಸ್ತೆಗೆ 4 ಲಕ್ಷ ರೂಪಾಯಿ ಪರಿಹಾರದ ಹಣ ನೀಡುವಂತೆ ಆದೇಶ ನೀಡಿದೆ. ಹಾಗಾದ್ರೆ ಭಾರ್ಗವ್ ನಿಜಕ್ಕೂ ಚಾನ್ಸ್ ಕೊಡೋ ನೆಪದಲ್ಲಿ ಹುಡುಗಿರನ್ನ ಮಂಚಕ್ಕೆ ಕರೀತಿದ್ನ? ಭಾರ್ಗವ್ ತನ್ನ ಲವರ್ ಮೇಲೆ ಅತ್ಯಾಚಾರ ಮಾಡಿದ್ನ? ಹಾಗಾದ್ರೆ ಭಾರ್ಗವ್ 20 ವರ್ಷ ಜೈಲು ಶಿಕ್ಷೆ ಅನುಭವಿಸಲೇಬೇಕಾ? ವಾಚ್ಮೆನ್ ಮಗನೊಬ್ಬ ಯೂಟ್ಯೂಬರ್ ಆಗಿ ನೇಮು ಫೇಮು ಸಂಪಾದಿಸಿದ್ದು ಹೇಗೆ? ಅಸಲಿಗೆ ಭಾರ್ಗವ್ ಲೈಫಲ್ಲಿ ನಡೆದಿದ್ದೇನು ಅನ್ನೋ ಕಂಪ್ಲೀಟ್ ಸ್ಟೋರಿಯನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. Chippadi Bhargav alias fun bucket Bhargav. ಇವನು ಹುಟ್ಟಿದ್ದು 1995ರ ಸೆಪ್ಟೆಂಬರ್ 17ರಂದು ವೈಜಾಗ್ನ ಕೊತ್ತವಲಸ ಎಂಬ ಗ್ರಾಮದ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ. ತಂದೆ ಆದಿನಾರಾಯಣರಾವ್, ತಾಯಿ ಲಕ್ಷ್ಮಿ. ತಂದೆ ಥಿಯೇಟರ್ ಒಂದರಲ್ಲಿ ವಾಚ್ಮ್ಯಾನ್ ಆಗಿದ್ರೆ ಇವನ ತಾಯಿ ಸ್ಕೂಲಲ್ಲಿ ಅಟೆಂಡರ್ ಆಗಿದ್ಲು. ಬರೋ ಸಂಬಳ ಸಂಸಾರ ನಡೆಸೋದಕ್ಕೂ ಸಾಲ್ತಿರ್ಲಿಲ್ಲ. ಹೀಗಾಗಿ ತಿಂಗಳು ಬಂದ್ರೆ ಸಾಕು ಸಾಲ ಮಾಡದೆ ಜೀವನ ಸಾಕ್ತಿರ್ಲಿಲ್ಲ. ಚಿಕ್ಕ ವಯಸ್ಸಿನಲ್ಲಿ ಮಗ ಕೇಳಿದ್ದನ್ನ ಪೋಷಕರ ಕೈಯಲ್ಲಿ ಕೊಡಿಸೋಕೆ ಆಗ್ತಿರ್ಲಿಲ್ಲ. ಹೀಗಾಗಿ ಓದಿ ದೊಡ್ಡವನಾದ್ಮೇಲೆ ಚೆನ್ನಾಗಿ ಸಂಪಾದನೆ ಮಾಡಿ ತನಗೆ ಇಷ್ಟ ಬಂದಂತೆ ಲೈಫ್ನ ಲೀಡ್ ಮಾಡಬೇಕು ಅಂತ ಅನ್ಕೊಂಡಿದ್ದ. ವಿಪರ್ಯಾಸ ಅಂದ್ರೆ ಭಾರ್ಗವ್ಗೆ ಚಿಕ್ಕಂದಿನಿಂದಲೇ ಓದು ತಲೆಗೆ ಹತ್ತಿರ್ಲಿಲ್ಲ. ಆದ್ರೆ ಇವನ ಕಾಮಿಡಿ ಟೈಮಿಂಗ್ ಮಾತ್ರ ಚೆನ್ನಾಗಿತ್ತು. ಇದರಿಂದ ತನ್ನ ಅಕ್ಕಪಕ್ಕದವರನ್ನ ಕಾಮಿಡಿ ಮಾಡಿ ನಗಿಸ್ತಿದ್ದ. ಇವನ ಸೆನ್ಸ್ ಆಫ್ ಹ್ಯೂಮರ್ ನೋಡಿ ಎಲ್ಲರೂ ಫಿಲಂ ಇಂಡಸ್ಟ್ರಿಯಲ್ಲಿ ಟ್ರೈ ಮಾಡು, ನಿನಗೆ ಒಳ್ಳೆ ಭವಿಷ್ಯವಿದೆ ಅಂತ ಇವನನ್ನ ಹುರಿದುಂಬಿಸಿದ್ರು. ಇದರಿಂದ ಭಾರ್ಗವ್ಗೂ ಕೂಡ ಚಿತ್ರರಂಗದ ಮೇಲೆ ಒಲವು ಹೆಚ್ಚಾಗ್ತಾ ಹೋಯ್ತು. ಫೇಲ್ ಆದ ಭಾರ್ಗವ್ ಶೂಟಿಂಗ್ಗೆ ಅಸಿಸ್ಟೆಂಟ್ಗಳನ್ನ ಕಳಿಸಿಕೊಡೋ ಜೂನಿಯರ್ ಅಸಿಸ್ಟೆಂಟ್ಗಳ ಮನೆ ಬಾಗಿಲು ಬಡಿಯೋಕೆ ಶುರು ಮಾಡಿದ್ದ. ಆಗ ಇವನಿಗೆ ಮಳ್ಳಿ ಮಳ್ಳಿ ಇದಿ ರಾಣಿರೋಜು ಲೆಜೆಂಡ್ ಸಿನಿಮಾಗಳಲ್ಲಿ ಜೂನಿಯರ್ ಆರ್ಟಿಸ್ಟ್ ಆಗಿ ಕೆಲಸ ಸಿಕ್ಕಿತ್ತು. ಆ ಬಳಿಕ ಮ್ಯಾನೇಜರ್ಗಳ ಜೊತೆ ಸ್ವಲ್ಪ ಕ್ಲೋಸ್ ಆಗ್ತಿದ್ದಂತೆ ತಾನೇ ಜೂನಿಯರ್ ಆರ್ಟಿಸ್ಟ್ ಗಳನ್ನ ಸಪ್ಲೈ ಮಾಡೋಕೆ ಶುರು ಮಾಡಿದ್ದ. ವೈಜಾಗ್ನಲ್ಲಿ ವರ್ಷಕ್ಕೆ 2ರಿಂದ 3 ಸಿನಿಮಾಗಳು ಮಾತ್ರ ಶೂಟಿಂಗ್ ನಡೀತಿದ್ವು. ಹೀಗಾಗಿ ವರ್ಷ ಪೂರ್ತಿ ಖಾಲಿಯಾಗಿ ಇರೋ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಹೀಗಾಗಿ ಭಾರ್ಗವ್ ಹೈದರಾಬಾದ್ಗೆ ಬಂದು ತನ್ನ ಫ್ರೆಂಡ್ ರೂಮ್ ಅಲ್ಲೇ ಇದ್ಕೊಂಡು ಸಿನಿಮಾಗಳಲ್ಲಿ ಚಾನ್ಸ್ಗೆ ಟ್ರೈ ಮಾಡ್ತಿದ್ದ. ಭಾರ್ಗವ್ ಕೆಲ ಆಡಿಷನ್ ಗಳನ್ನ ಕೊಟ್ಟರು ಆಕ್ಟಿಂಗ್ ನಲ್ಲಿ ಎಕ್ಸ್ಪೀರಿಯನ್ಸ್ ಇಲ್ಲದ ಕಾರಣ ರಿಜೆಕ್ಟ್ ಆಗಿದ್ದ. ಕೈಯಲ್ಲಿ ಕಾಸಿಲ್ಲ, ಹೊಟ್ಟೆಪಾಡು ಬೇರೆ, ಏನ್ ಮಾಡಬೇಕು ಅನ್ನೋದು ದಿಕ್ಕು ತೋಚದೆ ಒಂದು ಮೂವಿ ಆಫೀಸ್ನಲ್ಲಿ ಆಫೀಸ್ ಬಾಯ್ ಆಗಿ ಕೆಲಸಕ್ಕೆ ಸೇರ್ಕೊಂಡಿದ್ದ. ಅದೇ ಆಫೀಸ್ನಲ್ಲಿದ್ದ ಕೆಲ ಯುವಕರು ಮೋದಿ is my daddy ಅನ್ನೋ ಶಾರ್ಟ್ ಮೂವಿಯನ್ನ ಪ್ಲಾನ್ ಮಾಡಿದ್ರು. ಅದರಲ್ಲಿ ಭಾರ್ಗವ್ಗೂ ಕೂಡ ಚಾನ್ಸ್ ಕೊಟ್ಟಿದ್ರು. ಆದ್ರೆ ಇದರಿಂದ ಭಾರ್ಗವ್ಗೆ ಏನು ಯೂಸ್ ಆಗಿರ್ಲಿಲ್ಲ.
ಹೀಗೆ ದಿಕ್ಕು ತೋಚದೆ ಕಂಗೆಟ್ಟಿದ್ದ ಭಾರ್ಗವ್ಗೆ ಒಂದು ಯೂಟ್ಯೂಬ್ ಚಾನೆಲ್ ಅವರು ಫನ್ ಬಕೆಟ್ ಅನ್ನೋ ಕಾರ್ಯಕ್ರಮ ಮಾಡ್ತಿದ್ದಾರೆ, ಇದರಲ್ಲಿ ಫೇಮಸ್ ಆದ್ರೆ ಸಿನಿಮಾದಲ್ಲಿ ಚಾನ್ಸ್ ಸಿಗುತ್ತೆ ಅನ್ನೋದು ಗೊತ್ತಾಗಿದೆ ತಡ ಖುಷಿಯಿಂದ ಕುಣಿದಾಡಿದ್ದ. ಆದ್ರೆ ಯೂಟ್ಯೂಬ್ ಚಾನೆಲ್ನವರು ನೀನು ಮಾಡಿರೋ ಒಂದು ಶಾರ್ಟ್ ಫಿಲಮ್ ಇದ್ರೆ ಕಳಿಸು ನೋಡೋಣ ಅಂತ ಹೇಳಿದ್ರು. ಹೀಗಾಗಿ ಭಾರ್ಗವ್ ತನ್ನ ಫ್ರೆಂಡ್ಸ್ನೆಲ್ಲ ಸೇರಿಸಿಕೊಂಡು ಒಂದು ಶಾರ್ಟ್ ಫಿಲಂ ತೆಗೆಯೋಕೆ ಪ್ಲಾನ್ ಮಾಡಿದ್ದ. ಆಗ ಸಿನಿಮಾ ಲೋಕಿ ದಾರೇದಿ ಅನ್ನೋ ಹೆಸರಲ್ಲಿ ಶಾರ್ಟ್ ಫಿಲಂನ ತಾನೇ ಹೀರೋ ಆಗಿ ಹಾಗೂ ಡೈರೆಕ್ಟರ್ ಆಗಿ ಮಾಡಿದ್ದ. ಇವನ ಶಾರ್ಟ್ ಫಿಲಂ ನೋಡಿ ಭಾರ್ಗವ್ನ ತಮ್ಮ ಶೋಗೆ ಸೆಲೆಕ್ಟ್ ಮಾಡಿದ್ರು. ಭಾರ್ಗವ್ ತಿಂಗಳಿಗೆ 6,000 ಸಂಬಳ ತಗೊಂಡು ಆ ಯೂಟ್ಯೂಬ್ ಚಾನೆಲ್ ನಲ್ಲಿ ಕೆಲಸ ಮಾಡ್ತಿದ್ದ. ಇದರಿಂದ ಒಂದಷ್ಟು ಹೆಸರು ಕೂಡ ಸಂಪಾದನೆ ಮಾಡಿದ್ದ. ಇದೇ ಗ್ಯಾಪಲ್ಲಿ ಒಬ್ಳು ಹುಡುಗಿ ಜೊತೆ ಭಾರ್ಗವ್ಗೆ ಫ್ರೆಂಡ್ಶಿಪ್ ಆಗಿತ್ತು. ಕೆಲ ದಿನಗಳಲ್ಲೇ ಆ ಫ್ರೆಂಡ್ಶಿಪ್ ಲವ್ ಆಗಿ ಕನ್ವರ್ಟ್ ಆಗಿತ್ತು. ಬರ್ತಿದ್ದ ತಿಂಗಳ ಸಂಬಳ ಸಾಲದೆ ಭಾರ್ಗವ್ ಎಡಬಿಡದೆ ಸಿನಿಮಾಗಳಲ್ಲಿ ಚಾನ್ಸ್ಗಾಗಿ ಟ್ರೈ ಮಾಡ್ತಿದ್ದ. ಈ ನಡುವೆ ಕಿರುತೆರೆ ಕಾಮಿಡಿಯನ್ ಧನರಾಜ್ ಅನ್ನೋ ನಟ ಪರಿಚಯವಾಗಿದ್ದ. ಭಾರ್ಗವ್ ಕಾಮಿಡಿಗೆ ಫಿದಾ ಆಗಿದ್ದ ಆತ ದೇಶಮುದುರು ಅನ್ನೋ ಪ್ರೋಗ್ರಾಂನಲ್ಲಿ ಭಾರ್ಗವ್ಗೆ ತನ್ನ ಟೀಮ್ನಲ್ಲಿ ಚಾನ್ಸ್ ಕೊಟ್ಟಿದ್ದ. ಬಳಿಕ ತೆಲುಗಿನ ಫೇಮಸ್ ಕಾಮಿಡಿ ಶೋ ಆದ ಜಬರ್ದಸ್ತ್ ನಲ್ಲಿ ಆಕ್ಟ್ ಮಾಡೋಕೆ ಭಾರ್ಗವ್ಗೆ ಅವಕಾಶ ಒಲಿದು ಬಂದಿತ್ತು. ಹೀಗೆ ಭಾರ್ಗವ್ ತನ್ನ ಲೈಫಲ್ಲಿ ಒಂದೊಂದೇ ಮೆಟ್ಟಿಲು ಹತ್ತುತ್ತಿದ್ದ. ಆದ್ರೆ ಆರ್ಥಿಕ ಸಂಕಷ್ಟದಿಂದ ಒದ್ದಾಡ್ತಿದ್ದ ಭಾರ್ಗವ್ ಜೊತೆ ಇರೋಕೆ ಆಗದೆ ಎರಡನೇ ಲವರ್ ಕೂಡ ಕೈ ಕೊಟ್ಟಿದ್ಲು. ಒಂದ್ ಕಡೆ ಎರಡನೇ ಲವರ್ ಬ್ರೇಕಪ್, ಮತ್ತೊಂದು ಕಡೆ ಎಷ್ಟೇ ಟ್ರೈ ಮಾಡಿದ್ರು ಸಿನಿಮಾದಲ್ಲಿ ಚಾನ್ಸ್ ಸಿಗ್ತಿರ್ಲಿಲ್ಲ. ಸಿಗೋ ಒಂದಷ್ಟು ಅವಕಾಶದಲ್ಲಿ ಕೈಗೆ ಸಿಗೋ ಸಂಬಳ ಹೊಟ್ಟೆ ಬಟ್ಟೆಗೂ ಸಾಲ್ತಿರ್ಲಿಲ್ಲ. ಇದರಿಂದ ಈ ಸಿನಿಮಾ ಹುಚ್ಚು ಸಾಕು, ಊರಿಗೆ ಹೋಗಿ ಕೂಲಿ ಮಾಡ್ಕೊಂಡು ಜೀವನ ಮಾಡೋಣ ಅನ್ನೋ ನಿರ್ಧಾರಕ್ಕೆ ಬಂದಿದ್ದ ಭಾರ್ಗವ್. ಹೀಗೆ ಊರಿನ ಬಸ್ ಹತ್ತೋಕೆ ನಿರ್ಧರಿಸಿದ ಭಾರ್ಗವ್ಗೆ ಸಾಕಷ್ಟು ಮಂದಿ ಟಿಕ್ ಟಾಕ್ ನಲ್ಲಿ ರೀಲ್ಸ್ ಮಾಡ್ತಾ ಹಣ ಸಂಪಾದನೆ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗಿತ್ತು. ಕೂಡಲೇ ತನ್ನ ಕಾಮಿಡಿ ಡೈಲಾಗ್ಗಳನ್ನ ಟಿಕ್ ಟಾಕ್ ನಲ್ಲಿ ಮಾಡೋಕೆ ಪ್ಲಾನ್ ಮಾಡಿದ್ದ. ಹೀಗೆ 2019ರಲ್ಲಿ ಮಾಡಿದ ಏಪ್ರಿಲ್ ಫುಲ್ ಅನ್ನೋ ವಿಡಿಯೋ ಸಖತ್ತಾಗಿ ವೈರಲ್ ಆಗಿತ್ತು. ಅದಕ್ಕೆ 49 ಲಕ್ಷ ವ್ಯೂಸ್ ಕೂಡ ಬಂದಿತ್ತು. ಈ ವಿಡಿಯೋದಲ್ಲಿ 12,000 ಹಣವನ್ನು ಇವನು ತಗೊಂಡಿದ್ದ. ಇದನ್ನ ನೋಡಿದ ಭಾರ್ಗವ್ಗೆ ಇದೇ ನನ್ನ ಬದುಕಿಗೆ ಒಳ್ಳೆ ಹಾದಿ, ಟಿಕ್ ಟಾಕ್ ನಿಂದಲೇ ಹೆಸರಿನ ಜೊತೆಗೆ ಹಣವನ್ನು ಮಾಡಬೇಕು ಅನ್ನೋ ನಿರ್ಧಾರಕ್ಕೆ ಬಂದಿದ್ದ. ಏಪ್ರಿಲ್ ಫುಲ್ ಬಳಿಕ ಅಮ್ಮಾಯಲು ಅಬ್ಬಾಯಲು ಅನ್ನೋ ವಿಡಿಯೋ ಕೂಡ ಮಾಡಿದ್ದ. ಅದು ಕೂಡ ಸಕ್ಸಸ್ ಆಗಿ ಇವನ ಕೈ ಹಿಡಿದಿತ್ತು. ಆಗ ನಾನು ಹೈದರಾಬಾದ್ನಲ್ಲಿ ಇದ್ಕೊಂಡು ಇಷ್ಟು ಕಷ್ಟ ಪಡೋ ಬದಲು ತನ್ನೂರು ವೈಜಾಗ್ನಲ್ಲೇ ಇದ್ಕೊಂಡು ವಿಡಿಯೋಗಳನ್ನ ಮಾಡಬಹುದು, ಅಲ್ಲೇ ಒಂದು ಟೀಮ್ನ ಮಾಡ್ಕೊಂಡು ಬದುಕು ಕಟ್ಕೊಳ್ಳೋಣ ಅಂತ ನಿರ್ಧರಿಸಿ ವೈಜಾಗ್ಗೆ ಬಂದಿದ್ದ. ಹೀಗೆ ಬಂದವನು ತನ್ನ ಕ್ಲಾಸ್ಮೇಟ್ಸ್ ಹಾಗೂ ಫ್ರೆಂಡ್ಸ್ ಜೊತೆ ಸೇರ್ಕೊಂಡು ಒಂದು ಗ್ರೂಪ್ ಮಾಡ್ಕೊಂಡು ತಮ್ಮ ತಂಡಕ್ಕೆ ಹುಡುಗಿರು ಬೇಕು ಅಂತ ಪೋಸ್ಟ್ ಹಾಕಿದ್ದ. ಇದನ್ನ ನೋಡಿದ ನಿತ್ಯಶ್ರೀ ಅನ್ನೋ ಯುವತಿ ಭಾರ್ಗವ್ ಟೀಮ್ನ ಸೇರ್ಕೊಂಡಿದ್ಲು. ಆಕೆ ಒಂದು ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ರು, ಬಳಿಕ ಚಾನ್ಸ್ಗಳು ಸಿಕ್ಕಿರ್ಲಿಲ್ಲ. ಹೀಗೆ ಇಬ್ರು ಸೇರಿ butler English, oh my god oh my god ಅಂತ ಟಿಕ್ ಟಾಕ್ ಮಾಡ್ತಾ ಫೇಮಸ್ ಆಗಿದ್ರು. ಹೀಗೆ ಇಬ್ಬರ ಕ್ಲೋಸ್ನೆಸ್ ನೋಡಿ ಇಬ್ರು ಲವ್ ಮಾಡ್ತಿದ್ದಾರೆ ಅನ್ನೋ ಸುದ್ದಿ ಕೂಡ ವೈರಲ್ ಆಗಿತ್ತು. ಹೀಗಾಗಿ ನಿತ್ಯಶ್ರೀ ಪೋಷಕರು ಭಾರ್ಗವ್ ಜೊತೆ ಆಕ್ಟ್ ಮಾಡೋಕೆ ಅಡ್ಡಗಾಲಾಕಿದ್ರು. ಆ ಬಳಿಕ ಒಂದಷ್ಟು ಹುಡುಗಿರ ಜೊತೆ ಟಿಕ್ ಟಾಕ್ ಮಾಡಿದ್ರು. ಅದೃಷ್ಟ ಇವನ ಕೈ ಹಿಡಿದಿತ್ತು. ಇದೇ ಗ್ಯಾಪ್ ಅಲ್ಲಿ ನಿಖಿಲ್ ನಟಿಸಿದ ಕನ್ನಡದ ಕಿರಿಕ್ ಪಾರ್ಟಿ ರೀಮೇಕ್ ನಲ್ಲಿ ಭಾರ್ಗವ್ಗೆ ಚಾನ್ಸ್ ಸಿಕ್ಕಿತ್ತು. ಬಳಿಕ ಈ ಸಿನಿಮಾ ರಿಲೀಸ್ ಆಗಿ ತನ್ನ ತಂದೆ ವಾಚ್ಮ್ಯಾನ್ ಆಗಿ ಕೆಲಸ ಮಾಡ್ತಿದ್ದ ಥಿಯೇಟರ್ ನಲ್ಲೇ ಫ್ಯಾಮಿಲಿ ಜೊತೆ ಕೂತು ಭಾರ್ಗವ್ ಸಿನಿಮಾ ನೋಡಿದ್ದ.
ಮಗನ ಏಳಿಗೆ ನೋಡಿದ ತಂದೆಯ ಕಣ್ಣಲ್ಲಿ ಆಗ ಆನಂದ ಬಾಷ್ಪ ಜಿನುಗಿತ್ತು. ಬಳಿಕ ಸುಬ್ರಹ್ಮಣ್ಯಪುರಂ, ಮಿಸ್ಟರ್ ಮಜ್ನು, ನರ್ತನ ಶಾಲಾ ಸೇರಿದಂತೆ ಬ್ಯಾಕ್ ಟು ಬ್ಯಾಕ್ 10ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಭಾರ್ಗವ್ ನಟಿಸಿದ್ದ. ಹೀಗೆ ಭಾರ್ಗವ್ ಒಂದೊಂದೇ ಮೆಟ್ಟಿಲು ಮೇಲೆ ಏರ್ತಿದ್ದಂತೆ ಅವನ ಆಟಿಟ್ಯೂಡ್ ಕೂಡ ಜಾಸ್ತಿ ಆಗಿತ್ತು. ತನಗೆ ಬಂದ ನೇಮು ಫೇಮು ಲೈಫ್ ಲಾಂಗ್ ಹೀಗೆ ಇರುತ್ತೆ ಅನ್ನೋ ಮದ ತಲೆಗೇರಿತ್ತು. ಭಾರ್ಗವ್ ನೋಡೋದಕ್ಕೂ ಚೆನ್ನಾಗೇ ಇದ್ದ. ಹೀಗಾಗಿ ಇವನ ನೇಮು ಫೇಮು ನೋಡಿದ ಯುವತಿಯರು ಇವನ ಜೊತೆ ಆಕ್ಟ್ ಮಾಡೋಕೆ ಮೇಲೆ ಬಿದ್ದು ಬರ್ತಿದ್ರು. ಇನ್ನು ಟಿಕ್ ಟಾಕ್ ಬ್ಯಾನ್ ಆದ್ಮೇಲೆ ಕಲಿಪುರುಷ ಮಾರ್ಕ್ ಜುಕರ್ ಪ್ರಭಾವದಿಂದ ಹುಟ್ಟಿಕೊಂಡ ಸೋಷಿಯಲ್ ಮೀಡಿಯಾದ ಹೊಲಸು ಇನ್ಸ್ಟಾಗ್ರಾಮ್ನಲ್ಲಿ ಬೆತ್ತಲಾಗೋ ವೇಶ್ಯೆಯರಂತೂ ಇವನ ಜೊತೆ ಆಕ್ಟ್ ಮಾಡೋಕೆ ಮುಗಿಬೀಳ್ತಿದ್ರು. ಹೀಗೆ ಬರ್ತಿದ್ದ ಯುವತಿಯರ ಜೊತೆ ಕ್ಲೋಸ್ ಆಗಿ ಮೂವ್ ಆಗ್ತಿದ್ದ ಭಾರ್ಗವ್ ಅವರನ್ನ ಲೈಂಗಿಕವಾಗಿಯೂ ಬಳಸಿಕೊಳ್ತಿದ್ದ. ಭಾರ್ಗವ್ ಸಾಲದು ಅಂತ ಆತನ ಫ್ರೆಂಡ್ಸ್ ಕೂಡ ಯುವತಿಯರ ಜೊತೆ ಲವ್ ಟ್ರ್ಯಾಕ್ ನಡೆಸ್ತಿದ್ರು ಅನ್ನೋ ಆರೋಪವೂ ಇದೆ. ಹೀಗೆ ಸಾಲು ಸಾಲು ಯುವತಿಯರು ಬರ್ತಿದ್ದ ಕಾರಣ 5-6 ವಿಡಿಯೋಗಳಿಗೆ ಹುಡುಗಿರನ್ನ ಚೇಂಜ್ ಮಾಡಿಬಿಡ್ತಿದ್ದ. ಇದರಿಂದ ಇವನು ಇನ್ನಷ್ಟು ಟ್ರೆಂಡ್ನಲ್ಲಿರ್ತಿದ್ದ. ಟಿಕ್ ಟಾಕ್ ಹಾಗೂ ಸಿನಿಮಾ, ಕೈತುಂಬ ಹಣದ ಜೊತೆಗೆ ಫ್ರೀಯಾಗಿ ಯುವತಿಯರ ಜೊತೆ ಮಂಚವೇರಿ ಎಂಜಾಯ್ ಮಾಡ್ತಿದ್ದ ಭಾರ್ಗವ್. ಇದೇ ಹೊತ್ತಲ್ಲಿ ಇಬ್ಬರು ಯುವತಿಯರು ಇವನ ಮೇಲೆ ಕೇಸ್ ದಾಖಲಿಸಿದ್ರು. ಆದರೆ ಅವರಿಗೆ ಹಣ ಕೊಟ್ಟು ಕೇಸ್ನ ಸೆಟಲ್ ಮಾಡ್ಕೊಂಡಿದ್ನಂತೆ. ಇಷ್ಟಾದ್ರೂ ಬುದ್ಧಿ ಕಲಿಯದ ಭಾರ್ಗವ್ ತನ್ನ ದುರ್ಬುದ್ಧಿ ಮುಂದುವರೆಸಿದ್ದ. ಹೀಗೆ 16 ವರ್ಷದ ಹುಡುಗಿಯೊಬ್ಬಳು ಸೋಷಿಯಲ್ ಮೀಡಿಯಾ ಮೂಲಕ ಪರಿಚಯವಾಗಿದ್ಲು. ಆಕೆಗೆ ಮೆಸೇಜ್ ಮಾಡ್ತಾ ಭಾರ್ಗವ್ ಕ್ಲೋಸ್ ಆಗಿ ಮೂವ್ ಆಗಿದ್ದ. ಆ ಹುಡುಗಿ ಜೊತೆ ವಿಡಿಯೋ ಮಾಡಿದ್ರು ಅಷ್ಟಾಗಿ ಕೈ ಹಿಡಿಲಿಲ್ಲ. ಆದ್ರೆ ಅದೇ ಹುಡುಗಿ ಜೊತೆ ಭಾರ್ಗವ್ಗೆ ಲವ್ ಶುರುವಾಗಿತ್ತು. ಹೀಗೆ ಭಾರ್ಗವ್ ಮತ್ತೆ ಲವ್ ಅಲ್ಲಿ ಬಿದ್ದಿದ್ದ. ಆ ಹುಡುಗಿ ಮೈನರ್ ಅಂತ ಗೊತ್ತಿದ್ರು ಅವಳ ಜೊತೆ ತೀರಾ ಕ್ಲೋಸ್ ಆಗಿದ್ದ. ಅವಳ ಬೆತ್ತಲೆ ಫೋಟೋಗಳನ್ನ ಮೊಬೈಲ್ನಲ್ಲಿ ಕ್ಲಿಕ್ ಮಾಡಿ ಸೇವ್ ಮಾಡಿಟ್ಕೊಂಡಿದ್ದ. ಇನ್ನು ಇವನ ಕೃಪೆಯಿಂದ ಆ ಹುಡುಗಿ ಪ್ರೆಗ್ನೆಂಟ್ ಕೂಡ ಆಗಿದ್ಲು. ಆದ್ರೆ ಭಾರ್ಗವ್ ಯಾರಿಗೂ ವಿಷಯ ಗೊತ್ತಾಗದಂತೆ ಸೀಕ್ರೆಟ್ ಆಗಿ ಗರ್ಭಪಾತ ಮಾಡಿಸಿದ್ದ. ಬಳಿಕ ಆ ಹುಡುಗಿಯಿಂದ ಸ್ವಲ್ಪ ದೂರ ಉಳಿದಿದ್ದ. ಮದುವೆ ಆಗ್ತಾನೆ ಅಂತ ಆ ಹುಡುಗಿ ಇವನಿಗೆ ತನ್ನ ಸರ್ವಸ್ವವನ್ನೇ ಧಾರೆ ಎರೆದಿದ್ಲು. ಆದ್ರೆ ಭಾರ್ಗವ್ ಪ್ರೆಗ್ನೆಂಟ್ ಮಾಡಿ ಗರ್ಭಪಾತ ಮಾಡಿಸಿ ತನ್ನನ್ನ ದೂರ ಇಟ್ಟು ಬೇರೆ ಯುವತಿಯರ ಜೊತೆ ಚೆಲ್ಲಾಟವಾಡ್ತಿರೋದನ್ನ ನೋಡಿ ಕೆರಳಿದ ಆ ಬಾಲೆ ತನ್ನ ಪೋಷಕರ ಹತ್ರ ನಡೆದ ಎಲ್ಲ ವಿಷಯವನ್ನ ಹೇಳ್ಕೊಂಡಿದ್ಲು. ಆಕೆಯ ಪೋಷಕರು ಬಂದು ಭಾರ್ಗವ್ ಜೊತೆ ಮಾತನಾಡಿದ್ರು. ತನ್ನ ಹತ್ರ ಇರೋ ಹಣದಿಂದ ಏನೇ ಆದ್ರೂ ಸಾಲ್ವ್ ಮಾಡ್ಕೋಬಹುದು ಅನ್ನೋ ಅಹಂಕಾರದಿಂದಲೇ ವರ್ತಿಸಿದ್ದ. ಬೇರೆ ವಿಧಿ ಇಲ್ಲದೆ ಸಂತ್ರಸ್ತೆಯ ಪೋಷಕರು 2021ರ ಏಪ್ರಿಲ್ 16ರಂದು ಭಾರ್ಗವ್ ಮೇಲೆ ಪೋಕ್ಸೋ ಕೇಸ್ನ ಫೈಲ್ ಮಾಡಿದ್ರು. ಪೊಲೀಸರು ಭಾರ್ಗವ್ನ ಅರೆಸ್ಟ್ ಮಾಡ್ತಿದ್ದಂತೆ ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ವೈರಲ್ ಆಗಿತ್ತು. ಇದರಿಂದ ಇವನನ್ನ ಫಾಲೋ ಮಾಡ್ತಿದ್ದ ಇವನ ಕೆಲಸಕ್ಕೆ ಬಾರದ ಫ್ಯಾನ್ಸ್ ಒಂದು ಸೆಕೆಂಡ್ ಶಾಕ್ ಆಗಿದ್ರು. ಹೀಗೆ ಕೇಸ್ ಫೈಲ್ ಆದ್ಮೇಲೆ ಭಾರ್ಗವ್ ಸಂತ್ರಸ್ತೆ ಜೊತೆ ಕಾಂಪ್ರಮೈಸ್ಗೆ ಮುಂದಾದ್ರೂ ಎಲ್ಲವೂ ಕೈಮೀರಿ ಹೋಗಿತ್ತು. 2021ರಿಂದ 2025ರವರೆಗೆ ಕೋರ್ಟ್ನಲ್ಲಿ ಪ್ರಕರಣದ ವಿಚಾರಣೆ ನಡೆಯಿತು. ಕೊನೆಗೆ ಇದೇ ವರ್ಷ ಜನವರಿ 10ರಂದು ಭಾರ್ಗವ್ಗೆ ಕೋರ್ಟ್ 20 ವರ್ಷ ಜೈಲು ಶಿಕ್ಷೆ ಜೊತೆಗೆ 4 ಲಕ್ಷ ದಂಡವನ್ನು ವಿಧಿಸಿ ಜೈಲಿಗಟ್ಟಿದೆ. ಹೀಗೆ ಪೋಕ್ಸೋ ಕೇಸ್ನಲ್ಲಿ ಶಿಕ್ಷೆಗೆ ಒಳಗಾದ ವ್ಯಕ್ತಿ ಬೇಲ್ ಮೇಲೆ ಹೊರಗೆ ಬರೋ ಅವಕಾಶ ತೀರಾ ಕಡಿಮೆ. ಯಾಕಂದ್ರೆ 18 ವರ್ಷದ ಒಳಗಿನ ಮಕ್ಕಳಿಗೆ ರಕ್ಷಣೆ ನೀಡುವ ನಿಟ್ಟಿನಲ್ಲಿ 2012ರಲ್ಲಿ ಪೋಕ್ಸೋ ಕಾನೂನು ಜಾರಿಗೆ ತರಲಾಯಿತು. 12 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಲೈಂಗಿಕ ಕಿರುಕುಳ ನೀಡಿದ್ರೆ ಮರಣದಂಡನೆ ಹಾಗೂ 13ರಿಂದ 17 ವರ್ಷ ವಯಸ್ಸಿನ ಬಾಲಕಿಯರ ಮೇಲೆ ದೌರ್ಜನ್ಯವೆಸಗಿದ್ದಲ್ಲಿ ಕನಿಷ್ಠ 10ರಿಂದ 20 ವರ್ಷ ಜೈಲು ಶಿಕ್ಷೆ ವಿಧಿಸಲಾಗುತ್ತೆ. ಒಮ್ಮೆ ಪೋಕ್ಸೋ ಕೇಸ್ ದಾಖಲಾದ್ರೆ ಕೇವಲ 6 ತಿಂಗಳ ಒಳಗೆ ಪೊಲೀಸರು ತನಿಖೆ ಮಾಡಿ ಮುಗಿಸಬೇಕು, ಅಪರಾಧಿಗಳಿಗೆ ಶಿಕ್ಷೆ ಕೊಡಿಸಬೇಕು ಅನ್ನೋದು ಪೋಕ್ಸೋ ಕಾನೂನಿನಲ್ಲಿದೆ. ಇನ್ನು ಪೋಕ್ಸೋ ಕೋರ್ಟ್ ನೀಡಿದ ತೀರ್ಪನ್ನ ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡಬಹುದು.
ಆದ್ರೆ ಆರೋಪಿ ಬಳಿ ತಾನು ತಪ್ಪು ಮಾಡಿಲ್ಲ ಅನ್ನೋದಕ್ಕೆ ಬಲವಾದ ಸಾಕ್ಷಿಗಳಿರಬೇಕು. ಇಲ್ಲವಾದಲ್ಲಿ ಯಾವುದೇ ಕಾರಣಕ್ಕೂ ಹೈಕೋರ್ಟ್ ಮೆಟ್ಟಿಲೇರೋದಕ್ಕೆ ಅವಕಾಶ ಸಿಗೋದಿಲ್ಲ. ಇಂಥದ್ದೇ ಒಂದು ಘಟನೆ ಬೆಂಗಳೂರಿನಲ್ಲೂ ನಡೆದಿತ್ತು. 21 ವರ್ಷದ ಯುವಕ 17 ವರ್ಷದ ಅಪ್ರಾಪ್ತೆ ಮೇಲೆ ಅತ್ಯಾಚಾರ ಮಾಡಿದ ಕೇಸ್ನಲ್ಲಿ ಕೋರ್ಟ್ ಅವನಿಗೆ 20 ವರ್ಷ ಜೈಲು ಶಿಕ್ಷೆ ವಿಧಿಸಿತ್ತು. ಆದ್ರೆ ಹೈಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಿದ ಬಳಿಕ ಆತನಿಗೆ ಜೈಲು ಶಿಕ್ಷೆಯಲ್ಲಿ ಕೆಲ ವರ್ಷ ರಿಲೀಸ್ ಸಿಕ್ಕಿತ್ತು. ಯಾಕಂದ್ರೆ ಅಪರಾಧಿಯ ವಯಸ್ಸು ತೀರಾ ಚಿಕ್ಕದು. ಒಂದ್ ವೇಳೆ 20 ವರ್ಷ ಜೈಲಿನಲ್ಲಿದ್ರೆ ಇತರೆ ಖೈದಿಗಳ ಜೊತೆ ಸೇರಿ ತನ್ನ ಭವಿಷ್ಯವನ್ನ ಹಾಳು ಮಾಡಿಕೊಳ್ತಾನೆ ಅನ್ನೋ ಉದ್ದೇಶದಿಂದ ಕೋರ್ಟ್ ಅವನಿಗೆ ಕೊಂಚ ರಿಲೀಫ್ ಕೊಟ್ಟಿದ್ದು ಗಮನಾರ್ಹ. ಇನ್ನು ನಾವು ಈ ಸ್ಟೋರಿನ ಕೇವಲ ಸಾಮಾಜಿಕ ಕಳಕಳಿಗಷ್ಟೇ ಮಾಡಿದ್ದು. ಎಲ್ಲರೂ ಪೋಕ್ಸೋ ಕೇಸ್ ದಾಖಲಾಗಿದೆ ಅನ್ನೋದನ್ನ ಆಗಾಗ ಕೇಳಿರ್ತೀರಾ. ಆದ್ರೆ ಈ ಕೇಸ್ ಅದೆಷ್ಟು ಕಠಿಣ ಕಾನೂನನ್ನ ಹೊಂದಿದೆ ಅಂದ್ರೆ, ನಾವು ಲವ್ ಮಾಡ್ತಾ ಇದ್ದೀವಿ, ರೇಪ್ ಮಾಡ್ತಿಲ್ಲ, ಇಬ್ರು ಒಪ್ಪೆ ಒಂದಾಗ್ತಿದ್ದೀವಿ ಅನ್ಕೊಂಡ್ರು ಅದು ಮೂರ್ಖತನವೇ ಆಗಿರುತ್ತೆ. ಯಾಕಂದ್ರೆ ಅಪ್ರಾಪ್ತರ ಮೇಲೆ ಲೈಂಗಿಕ ದಾಳಿ ಇರ್ಲಿ, ಮುಟ್ಟಿದ್ರು, ಕೆಟ್ಟದಾಗಿ ನೋಡಿದ್ರು ಅಥವಾ ಅಸಭ್ಯವಾಗಿ ಮಾತನಾಡಿಸಿದ್ರು ಪೋಕ್ಸೋ ಕೇಸ್ ದಾಖಲಾಗುತ್ತೆ. ಕೊನೆಗೆ ಅರೆಕ್ಷಣದ ಸುಖಕ್ಕಾಗಿ ಒಂದು ಹೆಣ್ಣಿನ ಜೀವನ ಹಾಳು ಮಾಡೋದ್ರ ಜೊತೆಗೆ ತಮ್ಮ ಭವಿಷ್ಯವನ್ನು ಹಾಳು ಮಾಡಿಕೊಳ್ಳದೆ ಇದ್ರೆ ಒಳ್ಳೇದು. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.